ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಪುಟ್ಟ ಊರಿನಲ್ಲಿ ಒಂದು ತಾತ ಮತ್ತು ಅಜ್ಜಿ ಇಬ್ಬರೂ ಕೂಡ ವಾಸವನ್ನು ಮಾಡ್ತಾಯಿದ್ರು. ಅವರು ಮೂರು ಜನ ಮಕ್ಕಳನ್ನು ಪಡೆದಿದ್ರು. ಅವರು ಕಾಲಾಂತರದಲ್ಲಿ ಏನೋ ಒಂದು ಅನಾರೋಗ್ಯ ಬಂದು ಅವರೆಲ್ಲರೂ ಕೂಡ ಪ್ರಾಣವನ್ನು ಅಪ್ಪುತ್ತಾರೆ. ಅವರಿಗೆ ಅಷ್ಟೇನು ಜಮೀನು ಇರಲಿಲ್ಲ. ಅವರು ಅವತ್ತಿಗೆ ಏನು ಬೇಕೋ ಅದನ್ನು ವ್ಯಾಪಾರವನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಅವರ ಇಬ್ಬರ ವಿಪರ್ಯಾಸ ಏನು ಎಂದರೆ, ಒಬ್ಬರನ್ನ ಬಿಟ್ಟು ಒಬ್ಬರು ಇರ್ತಾ ಇರಲಿಲ್ಲ. ತಾತ ಏನೇ ಮಾಡದಿದ್ರೂ ಕೂಡ ಅಜ್ಜಿಗೆ ಹೇಳ್ತಾ ಇದ್ದರು, ಅಜ್ಜಿಗೆ ಏನೇ ಮಾಡದಿದ್ದರೂ ತಾತ ಅದನ್ನು ಹೇಳಿ ಕೆಲಸವನ್ನು ಮಾಡ್ತಾಯಿದ್ರು. ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಹಲವಾರು ಜನರು ಆ ತಾತ ಅಜ್ಜಿ ಇಬ್ಬರನ್ನು ಕೂಡ ನೋಡಿಕೊಂಡು, ನಾವು ಬದುಕಿದರೆ ಈ ರೀತಿಯಾಗಿ ಬದುಕಬೇಕು ಅಂತ ಹೇಳಿ ಅವರ ಆದರ್ಶಗಳನ್ನು ಗುರಿಯಾಗಿಟ್ಟುಕೊಂಡು ತುಂಬ ಜನರು ಅವರನ್ನು ನೋಡಿ ಬುದ್ಧಿಯನ್ನು ಕಲಿತಾ ಇದ್ದರು. ಆ ತಾತ ಮತ್ತು ಅಜ್ಜಿಯವರಿಗೆ ಅತ್ಯಂತ ಬಡತನ ಇರ್ತಿತ್ತು. ಅವರು ಯಾವುದೇ ವಿಧವಾದಂತಹ ಕುಟುಂಬಗಳಲ್ಲಿ ಅಣ್ಣ, ತಮ್ಮ, ಸ್ನೇಹಿತ, ಬಂಧು ಬಳಗದವರು ಯಾರೂ ಕೂಡ ಅವರನ್ನು ನೋಡ್ತಾ ಇರಲಿಲ್ಲ, ಅವರಿಗೆ ಸಹಾಯವನ್ನೇ ಮಾಡ್ತಾ ಇರಲಿಲ್ಲ. ಅವರು ಯಾವ ರೀತಿಯಾಗಿ ಇದ್ದರು ಎಂದರೆ, ಒಂದು ಪಕ್ಷಿಗೆ ರೆಕ್ಕೆ ಇಲ್ಲದಿದ್ದರೆ ಅದು ತನ್ನ ಹಾರಾಟವನ್ನೇ ನಿಲ್ಲಿಸುತ್ತದೆ. ಅದೇ ರೀತಿಯಾಗಿ ಒಂದು ಹಸುವು ಸುಭಿಕ್ಷವಾಗಿ ಹಾಲನ್ನು ಕೊಡುವುದಕ್ಕೆ ಪ್ರಾರಂಭವನ್ನು ಮಾಡಿದ ಮೇಲೆ ಅದಕ್ಕೆ ಕಾಲುಗಳೇ ಇಲ್ಲದೆ ಹೋದರೆ ಏನು ಕೂಡ ಪ್ರಯೋಜನವಾಗುವುದಿಲ್ಲ. ಅದೇ ರೀತಿಯಾಗಿ ಇವರು ಎಲ್ಲವೂ ಕೂಡ ಇದ್ದು ಏನು ಇಲ್ಲದಲ್ಲೇ ಜೀವನವನ್ನು ಮಾಡ್ತಾಯಿದ್ರು. ಆದ್ದರಿಂದ ಅವರು ನಾವೇನಾದರೂ ಮಾಡಿ ಈ ಪ್ರಪಂಚದಲ್ಲಿ ಗುರುತಿಸಿಕೊಳ್ಳಬೇಕು ಅಂತೇಳಿ ಹಲವಾರು ಕಷ್ಟಗಳನ್ನು ಪಡುತ್ತಾರೆ. ಕಟ್ಟಿಗೆಯನ್ನು ಮಾರುತ್ತಾರೆ, ಹಾಲನ್ನು ಮಾರುತ್ತಾರೆ, ಮಜ್ಜಿಗೆಯನ್ನು ಮಾರುತ್ತಾರೆ, ತರಕಾರಿಯನ್ನು ಬೇರೆ ಕಡೆಯಿಂದ ತಂದು ಮಾರುತ್ತಾರೆ. ಆದರೆ ಅವರಿಗೆ ಮುಪ್ಪು ಅನ್ನುವುದು ಇನ್ನೂ ಕೂಡ ಹೆಚ್ಚಿಗೆ ಆಗ್ತದೆ. ಆದರೂ ಕೂಡ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅವರಿಬ್ಬರೂ ಕೂಡ ಪ್ರೀತಿಯಿಂದ ತನ್ನ ಜೀವನವನ್ನು ನಡೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿರಬೇಕಾದ್ರೆ ಒಂದು ದಿನ ಜೋರಾಗಿ ಮಳೆ ಬಂದಂತಹ ಸಮಯದಲ್ಲಿ ಅವರು ಇದ್ದಂತಹ ಗುಡಿಸಲು ಎಲ್ಲವೂ ಕೂಡ ನೀರಿನಿಂದ ಕೊಚ್ಚಿ ಹೋಗುತ್ತದೆ. ನಂತರ ಆ ತಾತನೂ ಕೂಡ ನೀರಿನಲ್ಲಿ ಮುಳುಗಿ ತನ್ನ ಪ್ರಾಣವನ್ನು ಬಿಟ್ಬಿಡ್ತಾನೆ. ಅಜ್ಜಿ ಒಬ್ಬಟ್ಟಿಯಾಗಿ ಜೀವನವನ್ನು ಮಾಡ್ತಕ್ಕಂತಹ ಪರಿಸ್ಥಿತಿ ಬಂದು ಒದಗುತ್ತೆ. ಇರಲು ಮನೆ ಇರುವುದಿಲ್ಲ, ಅಡುಗೆ ಮಾಡುವುದಲ್ಲಿ ಮಾಡುವುದಕ್ಕೆ ಯಾವುದೇ ಪಾತ್ರೆಗಳು ಇರುವುದಿಲ್ಲ, ಎಲ್ಲವೂ ಕೂಡ ನೀರಿನಿಂದ ಮುಳುಗಿ ಹೋಗಿರುತ್ತೆ.
ಎಲ್ಲ ಸರಿಯಾದ ನಂತರ ಮನೆ ಮನೆಗಳಲ್ಲಿ ಭಿಕ್ಷಾಟನೆಯನ್ನು ಮಾಡಿ ತನ್ನ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಆ ಅಜ್ಜಿಗೂ ಕೂಡ ಗೊತ್ತಿರುವುದಿಲ್ಲ ಇದು ನಮ್ಮ ನೆಂಟರ ಮನೆ ಅಂತ ಹೇಳಿ. ಅವರ ಮುನ್ ಮನೆಯ ಮುಂದೆ ಹೋದಂತಹ ಸಮಯದಲ್ಲಿ ಅಲ್ಲಿ ಅವರಿಗೆ ಕೊಡಬೇಕಾದಂತಹ ಅನ್ನವನ್ನು ಭಿಕ್ಷುಕನಿಗೆ ಕೊಡಲು ಬಂದಂತಹ ಸಮಯದಲ್ಲಿ ಅವನು ನಿಜವಾದ ಭಿಕ್ಷುಕ ಆಗಿದ್ದರೆ ಅವನಿಗೆ ಕೊಡ್ತಿದ್ರೆ ಏನು, ಇಲ್ಲಿ ಬಂದಿರುವುದು ನಮ್ಮ ಬಂಧುಗಳು ಅಂತ ಹೇಳಿ ಆ ಊಟವನ್ನು ಪುನಃ ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ಈ ಅಜ್ಜಿ ತುಂಬ ಬೇಸರ ಮಾಡಿಕೊಂಡು ಒಂದು ಆಲದ ಮರದ ಸಮೀಪದಲ್ಲಿ ಕುಳಿತುಕೊಂಡಿರುತ್ತೆ. ಅದಾದ ನಂತರ ನಾನು ಕೂಡ ಜೀವನದಲ್ಲಿ ಇರುವುದೇ ಬೇಡ ಅಂತ ಹೇಳಿ ತನ್ನ ಪ್ರಾಣವನ್ನು ಬಿಟ್ಬಿಡ್ತಾರೆ. ಈ ಕಥೆಯ ಸಾರಾಂಶ ಏನು ಎಂದರೆ, ಇದ್ದಂತಹ ಸಮಯದಲ್ಲಿ ನಾವು ಏನನ್ನು ಕೂಡ ಮಾಡುವುದಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ದಾಯಾದಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಮಿತ್ರರಾಗಿರ್ಬೋದು, ನಾವು ಎಷ್ಟು ದಿವಸ ಇರ್ತೀವಿ ನಮಗೆ ಗೊತ್ತಿರುವುದಿಲ್ಲ. ಆ ಗೊತ್ತಿರುವ ದಿನವ ತನಕ ನಾವು ಅತ್ಯಂತ ಅನ್ಯೋನ್ಯವಾಗಿ ಜೀವನವನ್ನು ಮಾಡಬೇಕು. ಆದರೆ ಬೇರೆಯವರಿಗೆ ಒಳ್ಳೆಯದನ್ನು ಮಾಡಬೇಕು, ಯಾವತ್ತೂ ಕೂಡ ಕೆಟ್ಟದ್ದನ್ನು ಮಾಡಲೇಬಾರದು. ನಾವು ಬಡತನದಲ್ಲಿ ಹುಟ್ಟಿರಬಹುದು, ಆದರೆ ಬಡವನಾಗಿಯೇ ಸಾಯಬಾರದು. ನಾವು ಎಷ್ಟು ಶ್ರಮವನ್ನು ಪಟ್ಟು ನಾವು ದುಡಿಯುತ್ತೇವೆ ಅಷ್ಟು ಶ್ರೀಮಂತರಾಗುತ್ತೇವೆ. ಆದ್ದರಿಂದ ಎಲ್ಲರೂ ಕೂಡ ಕಷ್ಟಪಟ್ಟು ಜೀವನವನ್ನು ಸಂಪಾದನೆಯನ್ನು ಮಾಡಿ ನಾವು ಈ ಕುಟುಂಬದಲ್ಲಿ ಸಂತೋಷವಾಗಿ ಜೀವಿಸೋಣ ಅಂತ ಹೇಳಿ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.